ಹಲೋ.
ಓ, ಎಲ್ಲರೂ ಇದ್ದೀರಾ? ಫಿಲಮ್ ಸ್ಟಾರ್ಟ್ ಆಗಿ ಇನ್ನೂ ಅರ್ಧ ಗಂಟೆ ಅಷ್ಟೇ ಇರೋದು, ಬೇಗ ಬನ್ರಿ.
ಇರೋ ಬರ್ತಾ ಇದೀವಿ, 5 ನಿಮಿಷ ಇರೋ, ಬರ್ತಾ ಇದೀವಿ, ಮನೆ ಬಿಡ್ತಾ ಇದೀವಿ, ಇರೋ ಒಂದು 5 ನಿಮಿಷದಲ್ಲಿ ಬರ್ತೀವಿ.
ಏನಂತಪ್ಪ ಒಂದು ಗೋಳು, ಬರ್ತಾ ಇದೀವಿ ಅಂತ ಹೇಳು. ಇಲ್ಲಿ ನೋಡಿ, ಇಲ್ಲಿ ನನಗೂ ಫೋನ್ ಮಾಡ್ತಾವನೆ, ಇದೇ ಆಗ್ಬಿಡೈತೆ ಒಂದು. ಏನಪ್ಪ ಬರ್ತಾ ಇದೀನಿ ಇರಪ್ಪ, ನೀನು ಬಾಪ್ಪ ಫಸ್ಟು.
ಲೋ, ನಾವಿನ್ನೊಂದು 5 ನಿಮಿಷ ರೀಚ್ ಆಗ್ತೀವ, ನೀವು ಬನ್ರ ಬೇಗ.
ಸರಿ ಆಯ್ತು ಬಾ.
ಹಾ ಸರಿ, ಬನ್ನಿ ಬೇಗ.
ಮಚ್ಚ ಬೇಗ ಬರಕ್ ಹೇಳು, ಸ್ಟಾರ್ಟಿಂಗ್ ಇಂದ ಫಿಲಮ್ ನೋಡಿದ್ರೆ ಚಂದ ಮಜಾ ಬರೋದು
ಅಲ್ವಾ?
ರೇ ಸೋಮಶೇಖರ್, ಇವತ್ತು ಯಾರು ಹೆಲ್ಮೆಟ್ ಹಾಕ್ತೆ ಬರ್ತಾರೆ ಎಲ್ಲಾರು ಸೈಡ್ಗೆ ಹಾಕ್ಬಿಟ್ಟು ಫೈನ್ ಹಾಕ್ರಿ.
ಸರಿ ಸರ್, ಯಾರನ್ನೂ ಬಿಡಲ್ಲ ಬಿಡಿ ಸರ್ ಇವತ್ತು.
ಗೊತ್ತಾಯ್ತಂದ್ರೆ ಬಸವರಾಜ್?
ಸರ್ ಸರ್.
ಓ ಏನ್ ಗುರು ಅವನು ಮತ್ತೆ ಮಾಡ್ತಾನೆ ಅವನ ಫೋನ್ ಮೇಲೆ ಫೋನಾ?
ಏನಂತ ಗುರು ಒಂದು ಫೋನ್ ಕಟ್ ಮಾಡು ಗುರು, ಥಿಯೇಟ್ರಿಗೆ ಹೋಗೋವರೆಗೂ ಫೋನ್ ಎತ್ಬೇಡ ಗುರು ಒಂದು.
ಮಗ ಮಗ ಪೊಲೀಸ್ ಅವರೇ.
ನೋಡಿ ಸರ್, ನಮ್ ನೋಡ್ಬಿಟ್ಟು ಹೇಗೆ ಹೋಗ್ತಾ ಇದ್ದಾರೆ ನೋಡಿ ಸರ್.
ಮಚ್ಚ ಆ ರೋಡಲ್ಲಿ ಹೋಗ್ಬಿಡೋಣ.
ಸರಿ ನಡಿ ಮಚ್ಚ. ಗುರು, ಆ ಟರ್ನಿಂಗ್ ಅಲ್ಲಿ ಪೊಲೀಸ್ ಅವ್ರು ಹಿಡಿತಾ ಇದಾರೆ, ಬೇರೆ ರೂಟಿಂದ ಹೋಗಿ.
ಏ ಮಚ್ಚ, ಪೊಲೀಸ್ ಇದಾರಂತ, ಬೇರೆ ರೂಟಲ್ಲಿ ಹೋಗೋಣ.
ಹಾ ಸರಿ ಮಚ್ಚ, ಅವ್ರಿಗೂ ಫೋನ್ ಮಾಡಿ ಹೇಳ್ಬಿಡು ಹಂಗೆ.
ಗುರು, ಅವ್ರ ಫೋನೇ ರಿಸೀವ್ ಮಾಡ್ತಿಲ್ವಲ್ಲ ಗುರು?
ಏ ಬಾ ಗುರು, ಅವ್ರ ಫೋನ್ ಎತ್ತಿಲ್ದಂದ್ರೆ ಇರ್ತಾರೆ, ಥಿಯೇಟ್ರ್ ಹತ್ರ ಹೋಗಿ ವೆಯ್ಟ್ ಮಾಡ್ತಾರಣ್ಣ.
ಲೋ ಪೊಲೀಸರಲ್ಲ ತಗ್ಲಾಕೊಂಡು ಮಗ.
ಎಲ್ರಿ ಹೆಲ್ಮೆಟ್?
ಸರ್ ಎಮರ್ಜೆನ್ಸಿ ಇತ್ತು ಸರ್, ಅರ್ಜೆಂಟಾಗಿ ಬಂದ್ಬಿಡಿ ಬಿಡಿ ಸರ್, ಪ್ಲೀಸ್ ಸರ್.
ಅರ್ಜೆಂಟ್ ಅಂತ ಹೆಲ್ಮೆಟ್ ಹಾಕೊಳ್ಳದೆ ಹೋದ್ರೆ ಎಮರ್ಜೆನ್ಸಿ ವಾರ್ಡಲ್ಲಿ ನೀನ್ ಇರ್ಬೇಕಾಯ್ತ ಕಣೆ.
ಸರ್ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಹೋಯ್ತಾ ಇದ್ದು, ನಮ್ಮ ಫ್ರೆಂಡಿಗೆ ಸೀರಿಯಸ್ ಆಗಿದೆ, ಹೆಲ್ಮೆಟ್ ಎಲ್ಲ ಮರ್ತ್ಕೊಂಡ್ಬಿಟ್ಟಿದೆ ಸರ್, ಇದೊಂದ್ಸಲ ಬಿಟ್ಬಿಡಿ ಸರ್, ಇನ್ನೊಂದು ಟೈಮಿಂಗ್ ಮಾಡ್ಕೊಳ್ಳ.
ಅಷ್ಟೊಂದು ಸೀರಿಯಸ್ಸಾ? ಫೈನ್ ಕಟ್ಬಿಡೋಗಿರಿ ಸೋಮಶೇಖರ್, ರೆಸಿಪ್ಟ್ ಕೊಟ್ಟು ಕಳ್ಸ್ರಿ ಅವ್ರಿಗೆ.
ತೊಳಿ ಸರ್, ಇಷ್ಟೇ ಇರೋದು sir, please sir. Sir please sir, emergency ಇದೆ ಸರ್.
ಹೆಲ್ಮೆಟ್ ಹಾಕಿಲ್ಲ
ಸರ್, ಎಮರ್ಜೆನ್ಸಿ ಇದೆ ಸರ್, ಪ್ಲೀಸ್ ಸರ್.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ, ನಮ್ಮ ಸಾಹೇಬ್ರು ಬೈತಾರೆ, ಆಗಲ್ಲ.
ಗಾಡಿ ಬೇಕು ಅಂದ್ರೆ 2000 ರೂಪಾಯಿ ಕಟ್ಟು, ಗಾಡಿ ತಗೊಂಡೋಗು.
ಲೋ ಬನ್ರಪ್ಪ, ಎಲ್ಲೋ ಇದ್ರ ಇನ್ನ?
ಲೋ ಮಚ್ಚ, ಪೊಲೀಸರು ಹಿಡ್ದ್ಬಿಟ್ಟಾರೆ ಕಣೋ.
ಲೋ ಮಗ, ಅದನ್ನ ಹೇಳಕ್ಕೆ ಫೋನ್ ಮಾಡಿದ್ದು, ನೀನೇ ಫೋನ್ ತೆಗಿಲಿಲ್ಲ, ನಾನೇನ್ ಮಾಡ್ಲಿ?
1000 ಅಮೌಂಟ್ ಇದ್ರೆ ಹಾಕೋ.
ಹಾ ಸರಿ ಸರಿ, ಈಗ್ಲೇ ಕಳಿಸ್ತೀನಿ.
ಏ ಇರೋ ಮಗ, ಲೇ ಲೇ ಇರೋ, ಫೋನ್ ಪೇ ಮಾಡ್ತೀನಿ ಬಿಡು ಸರ್. ಸ್ಕ್ಯಾನರ್ ಕೊಡಿ ಸರ್.
ಸರ್ ಫೋನ್ ಪೇ ಆಗಿದೆ ಸರ್, ರಿಸಿಪ್ಟ್ ಕೊಡಿ ಸರ್.
ರೆಸಿಪ್ಟ್ ಕೊಡ್ಲೇಬೇಕಾ? ಕೊಡ್ಲಿ ಅಂದ್ರೆ ಏನ್ ಮಾಡ್ತೀಯಾ?
ಸರ್ ರಿಸಿಪ್ಟ್ ಕೊಟ್ಟಿಲ್ಲ ಅಂದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ ಸರ್.
ಏನ್ ಸರ್ ರಿಸಿಪ್ಟ್ ಕೊಡ್ಲಾ ಇಲ್ಲ ಕಂಪ್ಲೇಂಟ್ ಕೊಡ್ಲಿ ಅವರು?
ಬಸವರಾಜ್, ಅವ್ರಿಗೆ ರೆಸಿಪ್ಟ್ ಕೊಟ್ಟು ಕಳ್ಸ್ರಿ.
Okay sir.
Sir ಅವ್ರ ಕಡೆ ಫೋನ್ ಮಾಡಿ ಹೇಳ್ಬಿಡಿ ಸರ್.
ಇನ್ನು ಎಲ್ಲಿದ್ದೀರೋ?
ಹಲೋ, ಸಂಜಯ್ ಅವರಾ?
ಯಾರು ಯಾರು ಮಾತಾಡ್ತಿರೋದು?
ನಿಮ್ಮ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗಿದೆ, ಹಾಸ್ಪಿಟಲ್ನಲ್ಲಿ ಇದ್ದಾರೆ ಅವರು. ಸ್ವಲ್ಪ ಬೇಗ ಬನ್ನಿ ಸರ್.
ಏನ್ ಹೇಳ್ತಿದ್ರ ಸರ್? ಯಾರಿಗೆ ಆಕ್ಸಿಡೆಂಟ್ ಆಗಿರೋದು?
ಈ ಫೋನ್ ಯಾರ್ದೋ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋದು ಸರ್.
ಏನ್ ಹೇಳ್ತಿದ್ರ ಸರ್ ನೀವು?
ಹೌದು, ಇಲ್ಲೇ ಸರ್ಕಲಲ್ಲಿ.
ಜಾಸ್ತಿ ಏನಾದ್ರು ಏಟ್ ಆಗಿದೆಯಾ ಅವ್ರಿಗೆ?
ಮೇಜರ್ ಏನೂ ಆಗಿಲ್ಲ, ಕೈ ಕಾಲಿಗೆ ಸ್ವಲ್ಪ ಏಟಾಗಿದೆ. ಹೆಲ್ಮೆಟ್ ಹಾಕಿರೋದ್ರಿಂದ ಉಳ್ಕೊಂಡಿದ್ದಾರೆ, ಇಲ್ಲಾಂದ್ರೆ ಅಲ್ಲೇ ಸ್ಪಾಟ್ ಆಗಿರ್ತಾ ಇದ್ರು.
ಏನು ಹೆಲ್ಮೆಟ್ ಹಾಕಿದ್ರಾ?
ಹೌದು ಸರ್, ದಯವಿಟ್ಟು ಬೇಗ ಬನ್ನಿ ಸರ್.
ಸರಿ, ಬರ್ತಾ ಇದೀವಿ.
ಏನಂತ?
ಹೆಂಗಿದೀವೋ ಮಗ, ನೋಡ್ಕೊಂಡಲ್ವ ನಾವು ಗಾಡಿ ಓಡಿಸೋದಲ್ಲ.
ಹೋಗುರು, ಪೊಲೀಸರಿಗೆ ಫೈನ್ ಕಟ್ಟಿ ಅರ್ಜೆಂಟಲ್ಲಿ ಬರ್ತಾ ಇದ್ವಿ. ಇದೊಂದು ದೊಡ್ಡ ಹಳ್ಳ ಇತ್ತು, ಮುಂದಗಡೆ ಬ್ರೇಕ್ ಡಿಸ್ಕ್ ಹಿಡಿದ್ವಿ, ಸ್ಕಿಡ್ ಆಗಿ ಮಿಸ್ ಆಗಿ ಬಿದ್ದೋಗ್ಬಿಟ್ಟು ಗುರು ಟರ್ನಿಂಗ್ ಅಲ್ಲಿ.
ಅದ್ ಸರಿ, ನೀವು ಹೆಲ್ಮೆಟ್ ಹಾಕಿಲ್ಲ ಅಂತ ತಾನೇ ಫೈನ್ ಕಟ್ಟಿದ್ದು. ಈಗ ನೋಡಿದ್ರೆ ಹೆಲ್ಮೆಟ್ ಇಂದಾನೆ ನೀವು ಉಳಿದಿರೋದು ಅಂತ ಹೇಳ್ತಾವ್ರೆ. ಫುಲ್ ಕನ್ಫ್ಯೂಸ್ ಆಗ್ತಿದಿಲ್ಲ ಮಚ್ಚ.
ಹೂ ಕಣ ಮಗ, ಇವತ್ತು ಅವನು ನಾನು ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಇವತ್ತು ಅವನದು ನಂದು ಕತೆ ಗೋವಿಂದ ಗೋವಿಂದ.
ಸರಿ, ವಾಪಸ್ ನೀವು ಮನೆಗೆ ಹೋಗಂತೂ ಹೆಲ್ಮೆಟ್ ತಗೊಂಬಂದಿರಲ್ಲ, ಶೋರೂಮ್ಗೆ ಹೋಗಂತೂ ತಗೊಳೋ ಚಾನ್ಸೇ ಇಲ್ಲ. ನಿಮ್ ತಲೆಯಲ್ಲಿ ಹೆಲ್ಮೆಟ್ ಯಾಕೆ ಬಂತು?
ಹೆಲ್ಮೆಟು ಹೆಂಗ್ ಬಂತು ಅಂದ್ರೆ,
ಏನು ಸರ್, ರಿಸಿಪ್ಟ್ ಕೊಡ್ಲಾ ಇಲ್ಲ ಕಂಪ್ಲೇಂಟ್ ಕೊಡ್ಲಿನ ಅವರು?
ಬಸವರಾಜ್, ಅವ್ರಿಗೆ ರೆಸಿಪ್ಟ್ ಕೊಟ್ಟು ಕಳ್ಸ್ರಿ.
ಓಕೆ ಸರ್, ತಗೊಳ್ರಿ ನಿಮ್ಮ ರಸೀದಿ.
ಸರ್, ಏನು ಸರ್ ಇದು? ದುಡ್ಡು ಕಟ್ಟಿಸ್ಕೊಂಬಿಟ್ಟು ಇದು ತಮಾಷೆ ಮಾಡ್ತಾ ಇದ್ದೀರಾ ಸರ್? ನಮ್ಮ ಮನೇಲಿ ಹೆಲ್ಮೆಟ್ ಇದೆ ಸರ್, ದುಡ್ಡು ಕಟ್ಟಿರೋದಕ್ಕೆ ರಿಸಿಪ್ಟ್ ಕೊಡಿ ಸರ್.
ರಾಜಾ, ನಿಮ್ಮ ಮನೇಲಿ ಹೆಲ್ಮೆಟ್ ಇರ್ಬೋದು, ಆದ್ರೆ ಈಗ ಈ ಹೆಲ್ಮೆಟ್ ಹಾಕೊಂಡು ಹೋಗ್ಲೇಬೇಕು.
ಓ ಸರಿ ಆಯ್ತು ಇವ್ರದ್ದು. ಬಾರ ಮಚ್ಚ, ಅವ್ರು ಇದನ್ನೇ ಒಂದು ಸೈಡ್ ಬಿಸ್ನೆಸ್ ಮಾಡ್ಕೊಂಬಿಟ್ರೆ ನಮಗೆ ಟೈಮ್ ಆಯ್ತು, ನಾವು ಹೊರಡೋಣ.
ಇವಾಗ ಗೊತ್ತಾಗಲ್ಲ, ಮುಂದೊಂದು ದಿನ ಗೊತ್ತಾಗತ್ತೆ, ತಗೊಂಡೋಗಿ.
ಹೆಂಗೋ ಬದುಕೊಂಡ್ರಲ್ಲ ಬಿಡ್ರೋ, ಒಳ್ಳೇದಾಯ್ತು, ದೇವ್ರು ಕಾಪಾಡ್ಬಿಟ್ಟ. ಇದರಿಂದ ಹೆಲ್ಮೆಟ್ ತಗೊಂಡಿದ್ದೀವಲ್ಲ ಅನ್ನೋದಕ್ಕಾದ್ರೂ ಹೆಲ್ಮೆಟ್ ಹಾಕೇ ಹಾಕ್ತೀವಿ.
ಇವಾಗ ಗೊತ್ತಾಗಲ್ಲ, ಮುಂದೊಂದು ದಿನ ಗೊತ್ತಾಗತ್ತೆ, ತಗೊಂಡೋಗಿ.
ಮುಂದೆ ಯಾವತ್ತೂ ಅಲ್ಲ, ನಮ್ಮಿಬ್ರಿಗೂ ಇವತ್ತಲೇ ಗೊತ್ತಾಯ್ತು.
ನಿಮ್ಗೆಲ್ಲ ಯಾವಾಗ ಗೊತ್ತಾಗುತ್ತೆ?
ನಮ್ಮ ಈ ವ್ಯವಸ್ಥೆ ಬದಲಾಗಬೇಕು ಅಂತ ಹೇಳಿದ್ರೆ ನಮ್ಮೆಲ್ಲರ ಮನಸ್ಥಿತಿ ಹಾಗೂ ಆಲೋಚನೆಗಳು ಬದಲಾಗಬೇಕು. ನಮಗಿರುವಂಥ ಅಧಿಕಾರ ನಮ್ಮ ದೇಶವನ್ನ ಸುವ್ಯವಸ್ಥೆಯೆಡೆಗೆ ನಡೆಸುವಂತೆ ಸದುಪಯೋಗವಾಗಬೇಕು.